ಅವನಿಗೆ ಹೇಳ್ದಾಗ ಗುಳಿಗೆ ಅಲ್ಲಿ ಇಂಜೆಕ್ಷನ್ ಅಲ್ಲಿ ಅವ ಕೊಡ್ತಾನ ಇಲ್ರಿ.
ಹೌದಾ?
ಸೋಮ್ ದವಾಖಾನೆ ಹೋಗಿ ಟೇಬಲ್ ಮ್ಯಾಲ ಮುಕ್ಕೊಂಡು ಕೆರೆ ಮನಿ.
ಮನ್ಯಾಗ ಅತ್ತಿ ಕಿರಿಕಿರಿ ಮಾಡೋಣ ದವಾಖಾನಿಗೆ ಹೋಗುದು, ಅಲ್ಲಿ ಹೋಟೆಲ್ನಾಗ ಎಲ್ರ ನಾಷ್ಟ ಮಾಡಿ ದವಾಖಾನೆ ಮುಂದೆ ಕೂತು ಹೊಳ್ಳಿ ಮನೆಗೆ ಬರುದು, ಹಂಗ ನಮ್ಮ ಕಂಪನಿ ಮಕ್ಕೊಳ್ಳೋದು.
ಹಂಗಾದ್ರೆ ಇದು ಬರನು ಬರಕಲ್ಲ, ಒಳಗಿನ ಜಡ್ಡ ಕಿತ್ತುದಿಲ್ಲ, ಆರಾಮ್ ಆಗುದಿಲ್ಲ.
ಹಾ ಹಾ ಹೌದು.
ಅದಕ್ಕೆ ಡಾಕ್ಟರ್ ಬಲ್ಲಿ ಬಂದಿರಿ.
ಹಾ ಹಾ
ಯಾರ್ ತಲೆ ನೋಸರ್ ತಲೆ ನೋಸುದು ಹೇಳಿ, ಸೊಂಟ ನೋಸೋರ್ ಸೊಂಟ ನೋಸುದು ಹೇಳ್ರಿ.
ಹೇಳ್ರಿ ವಾ ಹೇಳ್ರಿ, ಗಂಡ್ಮಕ್ಳು ಮನ್ಯಾಗ ಕಾಡ್ತಿದ್ರ ಅಂದ್ರ ಅದ್ನು ಹೇಳ್ರಿ.
ಹಾ ಯಪ್ಪ ಮಾಳಿಂಗರಾಯ, ಇಂಥದ್ರ ಜೋಡಿ ಏನ್ ಬಾಳೆ ಮಾಡ್ಲೆ ಯಪ್ಪ, ನಾನೇ ಅತ್ ಮಾಡಿನಿ ಯಪ್ಪ.
ಹಾ ಹಾ
ಮತ್ತೊಬ್ಬ ನಿನಗ್ ಮಧ್ಯಾಹ್ನದಾಗ ಕುಂದ್ರ ಸಿಟ್ಟತ್ತಿಗೆ ಮನೆಗೆ ಹೋಗ್ತಿದ್ದಳೆಪ್ಪ.
ಯಾರಿಗ್ರಿ
ಅಲ್ಲ ಗಂಡಗೆ ಹಿಂಗ ಅಂತಿರ್ತಾರ, ನಮ್ಮ ಓಣ್ಯಾಗ ನಡೀತಿರ್ತಾರ ನಮ್ಮ ಊರ್ ಕಡೆ.
ಹಿಂಗನ್ರಿ? ಈ ಕಡೆ ಕೈ ಮಾಡ್ಲಕತ್ರಿ ನೀವ್, ಯಾರಿಗೆಲ್ಲಕತ್ರಿ ಅಂದೇವ್ ನಾವು.
ಈ ಕಡೆ ಅಂದ್ರೆ ಇವ್ರು ಮುಂಜಾನೆ ನನಗ್ ಬಿಡ್ಲಕ್ಕಿಲ್ಲ ಗುಬ್ಬ್ಯಾಡಕ.
ಹಾ ಹಾ
ಬಾರೋ ಮಾಸ್ತರ್, ನೀ ಏನ್ ದೊಡ್ಡ ಯಾ ಎತ್ತರ ಇಲ್ಲ
ಹೌದ್ ಹೌದ್. ಹಾ ಹಾ
ಘನ ಮನುಷ್ಯ ಎಲ್ಲ ತಿಳ್ಕೊಂಡು ಹಿಡ್ಕೊಂಡ್ ಕೂತಿರಿ, ಏನ್ ಮಾಡೋದದ?
ಹೌದು.
ಅದಕ್ಕ ಇವತ್ತ ಈ ಒಂದು ಪುಣ್ಯಾದ ಜಾಗಕ್ಕೆ ಬಂದಿವಿ ಅಂದ್ರೆ ಪುಣ್ಯಾತ್ಮ ತಿಳಿದು ತಿಳಿಲಾರದೆ ಸಂಸಾರದೊಳಗೆ ಎಷ್ಟೋ ನಮ್ಮ ಹೈರಾಣಗಳು ಅದಾವ, ಎಲ್ಲಾನು ಕಳ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಹನ್ನೆರಡು ತಿಂಗಳೆಲ್ಲ ಇದೇ ಚಿಂತನೆ ಹಾಳ ಚಿಂತನೆ ಮಾಡಿವಿ ಸಂಸಾರದು.
ಹಾ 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 ಹೌದು.
ಇವತ್ತೊಂದ್ ದಿವಸ ನಿನ್ನ ಪೌಳ ಕೂತು ನಿನ್ನ ಚಿಂತೆ ಮಾಡ್ಬೇಕಂತ ತಿಳ್ಕೊಂಡು ಬಂದಿಯಪ್ಪ. ಈ ಚಿಂತೆ ಪರಿಹಾರ ಮಾಡವ ನೀನೇ ಅಂತ ತಿಳ್ಕೊಂಡು
ಹಾ
ಡಾಕ್ಟರ್ ಮುಂದೆ ಹೇಳಿದ್ರ ಅದ್ರ ತಕ್ಕಂತಾವು ಸ್ಟೇಟ್ಮೆಂಟ್ ಡಾಕ್ಟರ್ ಕೊಡ್ತಾನ್ರಿ.
ಈಗ ಕೂತ್ ಅವಾಗಳೆಲ್ಲ ಹೇಳ್ತಾರ್ರಿ, ಅವ್ರು ಮಕ್ಕೊಂಡವ್ರು ಹೇಳಂಗಿಲ್ಲ, ನೀವು ಮಕ್ಕೊಂಡವ್ರು ಅಟ್ಟೆ ಮಕ್ಕೋರಿವ, ಮಗಲನವ್ರಿಗೆ ಮನಗಿಸ್ಬ್ಯಾಡ್ರಿ.
ಮನಗಿಸ್ಬೇಡ್ರಿ ಅಂದ್ರ ಮಕ್ಕೊಂಡವ್ರಿಗೆ ಎಬ್ಬಸ್ಬೇಡ್ರಿ ಅಂದ್ರೆ.
ಇಲ್ರಿ, ಮನಗೊಂಡದವ್ರಿಗೆ ಎಬ್ಬಿಸ್ಬ್ಯಾಡ್ರಿ, ಮಕ್ಕೊಂಡವ್ರು ಮಕ್ಕೋ ಅಂಕ ಒಂದ್ ಸ್ವಲ್ಪ ಅನ್ನೋರು ಇರ್ತಾರ ಒಳಗ.
ಹಾ
ಹಾ ಹಾ ಕೂತವ್ರು ಮಕ್ಳು ಮನಗಿಸ್ಬ್ಯಾಡ್ದತ್ತ.
ಅದು ಹೆಂಗ ಆತದಂದ್ರ
ಹೆಂಗ್ರಿಪ್ಪ?
ಕಂಡಕ್ಟರ್ ಸರ್ ಎಲ್ಲಾರಿ?
ಕಂಡಕ್ಟರ್ ಸರ್ ಅಲ್ಲಿ ಹೋಗಿ ಕೂತಾರ ನೋಡ್ರಿ.
ಕಂಡಕ್ಟರ್ ಸರ ಹಾ ಹಾ ಅಲ್ಲಿದ್ರಿ.
ಸರ್ ಬರ್ರಿ, ನಮ್ಮ ಕಂಟ್ರೋಲ್ ತಪ್ತದ ಬರ್ರಿ.
ಒಂದ್ ಒಂದ್ ಮಾತು ಹೇಳೋದದ, ಎಲ್ಲಾರ ನಿನ್ನೆ ಪಂಡ್ರಾಪುರಕ್ಕೆ ಬಾಳ ಮಂದಿ ಹೋಗಿರಿ, ಇವರು ಹೋಗ್ಯಾರ.
ಹಾ ಹೌದು.
ಒಮ್ಮೆ ಕಂಟ್ರೋಲ್ ಸಾಹೇಬ್ರು, ಏ ಮುತ್ತೆ ನಾ ಹೋದರ ಸರ್ ಹೋಗಿನಿ ಹೋಗಿನ ನಾ ಮೂರ್ ವರ್ಷ ಹೋಗವನಿ ಅಂದ್ರತ್ತ.
ಹಾ ಹಾ ಹಾ
ಇವ್ರು ಕಂಡಕ್ಟರ್ ಸರ್ ಎಲ್ಲಿಗೆ?
ಎಲ್ಲಿಗ್ರಿಪ್ಪ?
ಪಂಡ್ರಾಪುರಕ್ಕ.
ಹೌದು.
ಏ ಕಂಡಕ್ಟರ್ ಯಾಕೆ ಬರ್ತು ಅಲ್ಲಿ ನಿನ್ನ ಪಂಢರಪುರದ ವಿಟ್ಟಲ್ ನಿನಗೆ ಬೆಟ್ಟ ಆತನ ಅಂದ್ರತ್ತ.
ಹಾ ಹಾ
ಮುತ್ತೆ ಹಿಂಗ ಯಾಕಂದ್ರ ಇವ್ರ ತಲೆಗೆ ಇಲ್ಲ.
ಹಾ ಹಾ
ಅಲ್ಲ ಸಾವಿರಾರು ಮಂದಿ ಹೊಂಟಾರ, ಇಟ್ಟು ಮಂದಿಗೆ ಬಿಟ್ಟು ನನಗ್ ದರ್ಶನ ಆಗಲ್ಲ ಮುತ್ತೆ ಹಿಂಗ್ಯಾಕಂತಾರ. ಮುತ್ತೆ ಬರೇ ಇದೇ ಹುಡುಗಟಿಗೆನೆ ಮಾಡ್ತಾರ ತಗೋ ಅಂತ ಹೇಳಿ ತಿಳ್ಕೊಂಡು ಇವರು ಗಾಡಿ ಹತ್ತ ಹತ್ಯಾರಿ.
ಹಾ ಹಾ ಕಂಟ್ರೋಲ್ದಾರ್ ಸಾಹೇಬ್ರ ಹತ್ತರ್ರಿ ಗಾಡಿ.
ಮುತ್ತೆ ಆಟ ಅಂದ್ರು ಇವರು ಹತ್ಕೊಂಡ್ರಿ ಹೋದ್ರ.
ಹಾ ಹಾ ಹೌದು.
ಎಲ್ಲಾರು ಪಂಢರಪುರ ಚಂದ್ರಭಾಗ ಹೊಳ್ಯಾಗ ಜಳಕ ಮಾಡ್ಯಾರ, ಪಾಳೆ ಹಚ್ಚಿ ವಿಠಲ್ ದರ್ಶನಕ್ಕೆ ನಿಂತಾರ.
ಹಾ ಹಾ ಹೌದು.
ಇವ್ರು ಹ್ಯಾಂಗ ನಿಂತಾರ?
ಹಾ ಹಾ.
ಇವರು ಇವ್ರಂಗ್ ಜರ ಲೀಡರ್ಗಳ್ರಿ.
ಯಾರ್ರಿ?
ನಮ್ಮಂತವ್ರಾದ್ರ ಯಾರ ಕಾಲಾಗ್ರ ಸಿಕ್ಕಿವತ್ತ ಹಿಂದಕ್ಕೆ ಸೇರ್ತಿರ್ತೀರಿ.
ಹಾ ಹಾ.
ಇವ್ರು ಹೆಂಗ್ ಮುತ್ತನ ಮಗಲ್ ಮಗಲ್ ಹೋತಿರ್ತಾರ, ಅವರು ಹಂಗ ಮುತ್ತನ ಮಗ್ಲ ಮಗ್ಲ ಹೋಗವ್ರಿ ಅವ್ರು.
ಹಾ ಹಾ.
ಅದು ಕ್ಯಾಂಡಿಡೇಟ್ ಕಂಟ್ರೋಲ್ ಸಾಹೇಬ್ರು ಹೋಗ್ಯಾರ.
ಹಾ ಹಾ. ಹೌದು.
ಅಲ್ಲಿ ಬಾಗಿಲು ಬಲ್ಲಿ ಅವ್ರು ಇವ್ರು ನಿಂತಿರ್ತಾರ ನೋಡ್ರಿ, ಯಾರು ಕಾಯವ್ರು, ಬಾಗಿಲು ಕಾಯವ್ರು,
ಹಾ ಹಾ. ಹಾ ಹಾ.
ಹಾ ಸೆಕ್ಯೂರಿಟಿ. ಹಾ ಇವ್ರು ಹೇಳಿದ್ರು ನೋಡ್ರಿ, ಮುತ್ತಾರ ಹಿಂದೆ ಹಿಂಗೆ ಮುತ್ತಾರ ದೋತ್ರ ಹಿಡ್ಕೊಂಡು ಹೊಂಟಂಗೆ ಹೊಂಟಾರ.
ಹಾ ಹಾ ಹಾ.
ಪಟ್ನ ಸೆಕ್ಯೂರಿಟಿ ಕೈ ಹಾಕನ ಹಿಂಗ್ ಕಂಡಕ್ಟರ್ ಸರ್ ರಟ್ಟಿನ ಹಿಡ್ದಾನ.
ಹಾ ಹಾ.
ಯಾಕ್ರಿ ಅಂದಾರ, ಕಿಸೆದಾಗ ಮೊಬೈಲ್ ಇಟ್ಕೊಂಡು ನಿನ್ ಒಳಗ್ ಬಿಡುದಿಲ್ಲ ಅಂದ್ರತ್ತ.
ಹಾ ಹಾ. ಹಾ ಹಾ ಹಾ.
ಹೋದವ್ರು ಎಲ್ಲಾರ ಕಿಸೆದಾಗನು ಮೊಬೈಲ್ ಅದಾವ ಕರ, ಎಲ್ಲಾರ ಮೊಬೈಲ್ಕ್ ನೆದರ್ ಬಿದ್ದಿಲ್ಲ, ಕಂಡಕ್ಟರ್ ಸರ್ ಮೊಬೈಲ್ಕ್ ನೆದರ್ ಬಿದ್ದು ಬಿಟ್ಟದ ಒಂದು.
ಅದಾವು. ಹಾ ಹಾ ಹಾ.
ಏ ಬೇಕಂದ್ರೆ ಮೊಬೈಲ್ ನಿನ್ನ ಬಲ್ಲಿ ಇಡ್ತೀನಿ ಸೆಕ್ಯೂರಿಟಿ, ನಾ ಹೋಗಿ
ಹಾ ಸೆಕ್ಯೂರಿಟಿ
ದರ್ಶನ ಮಾಡಿ ಬರ್ತೇನೆ. ಏ ಅದೇನಿಲ್ಲ, ಅಲ್ಲಿಂದ ಎಲ್ಲಾ ಮಂದಿ ನವ್ರತ್ತ, ಯಾಕ್ರಿ ಸರ್ ಇಲ್ಲೇ ನಿಂತ್ರಿ, ಸುಮ್ಮನೆ ನಿಂತಿರಿ. ಏ ನಿತ್ರ ಪಾಡೈತಿ, ಇದು ನಮ್ದು ಪಿಸ್ವಿ ಇಲ್ಲೇ ಇಟ್ಕೋರಿ,
ಬಿಸಿಬಿ ಕಂಟ್ರೋಲ್ ಮಾಡ್ರಿ.
ನಾವ್ ಒಳಗ್ ಹೋಗಿ ದೇವ್ರ ದರ್ಶನ ಮಾಡ್ತೀವಿ, ಪಿಸ್ವಿ ಇಲ್ಲಿ ಇಟ್ಕೋರಿ.
ಹಾ ಹಾ.
ನಾ ಇಡು ನೀ ಇಡು, ಪಂಢರಪುರ ಕೆಟ್ಟ ಮಂದಿ ಹೋಗ್ಯಾರ, ಒಟ್ಟು ಗಂಟ ಗಬಾಳ ಪಿಸ್ವಿ ಇವ್ರ ಮುಂದೆ ಅದಾವ.
ಹೌದಾ?
ಎಲ್ಲಾರು ಹೆಣ್ಮಕ್ಳು ಹೆಣ್ಣು ಗಂಡು ಒಳಗ್ ಹೋಗಿ ಪಂಢರಪುರ ವಿಠ್ಠಲನ ದರ್ಶನ ಮಾಡ್ಯಾರ,
ಮಾಡ್ಕೊಂಡ್ ಬರ್ತಾರ ಸರ್, ನೋಡ್ತಾರ.
ನೋಡ್ತಾರ ಕರೆ ಕರೆ ಇವ್ರಿಗೆ ಸೆಕ್ಯೂರಿಟಿ ಒಳಗ್ ಬಿಡ್ಲಿಲ್ಲ, ವಿಠ್ಠಲನ ದರ್ಶನ ಇವ್ರಿಗೆ ಆಲಿಲ್ಲ.
ಹೌದು. ಹಾ ಹಾ.
ಮುತ್ತ ದರ್ಶನ ಮಾಡಿ ಎಲ್ಲಾರು ಕಳ್ಕೊಂಡು ಯಾಕೋ ಕಂಡಕ್ಟರ್ ಹಂಗೆ ಆಯ್ತು.
ಹಾ ಹಾ. ಹೌದು.
ಅಲ್ಲೋ ನೀ ದೊಡ್ಡ ಮಾಳಿಂಗರಾಯನ ಭಕ್ತ, ನಿನಗೆ ಹೆಂಗ ವಿಠ್ಠಲ್ ಬೆಟ್ಟ ಆಯ್ತಾನ, ಅಲ್ಲೇ ಬೆಟ್ಟ ಹಾಕ ನಡಿಯತ್ತೇಳಿ ಹೊಳ್ಳಿ ಬಂದಿರ್ತ.
ಹಾ.
ಯಾಕೆ ಈ ಮಾತು ಹೇಳೋದದ
ಯಾಕಂದ್ರ ತಲ್ಯಾಗ ಇಟ್ಕೊಳ್ಳಾರ ಸಂಬಂಧನ್ರಿ.
ಹಂಗಲ್ಲಿದು.
ಹಾ.
ಕಂಡಕ್ಟ್ರು ಹೈರಾಣಾಗ್ಯಾರ, ಮುತ್ತೆ ಅಂದಾರ, ಅಲ್ಲಿಗೆ ಹೋಗ್ಯಾರ.
ಹೌದು.
ಇವ್ರ ಹಣೆ ಬಾರದಾಗ ಪಂಢರಪುರ ವಿಠ್ಠಲ್ ಮೂರ್ತಿ ನೋಡುದು ಬರ್ದಿಲ್ಲ.
ಹಾ ಹಾ.
ಈಗ ಸಣ್ಣ ಸಣ್ಣ ಹುಡುಗರ ಕೈಯಾಗ ಮೊಬೈಲ್ ಅದಾವ್ರಿ, ಎಲ್ಲಾರು ಕಿಸೆದಾಗ ಮೊಬೈಲ,
ಹೌದು. ಹಾ ಹಾ.
ಮೊಬೈಲ್ ಇಲ್ಲಾರ್ದೆ ಯಾರು ಇಲ್ಲ. ಎಲ್ಲಾರು ಮೊಬೈಲ್ ಬಿಟ್ಟು ಇವ್ರ ಮೊಬೈಲ್ ಮೇಲೆ ಸೆಕ್ಯೂರಿಟಿ ದೃಷ್ಟಿ ಬೀಳ್ಬೇಕಾದ್ರಿ.
ಹಾ ಹಾ.
ಕರೆ ಸುಳ್ಳ ಸರ್ ಹೇಳ್ಬೇಕು ನೀವು ಅದು. ಇಲ್ಲ ಇದು ಕಂಪನಿ ಬೇರೆ, ನಾವು ಅಪೋಸಿಟ್ ಕಂಪನಿ ಅದ, ಇವು ಕೈಗಂಟು ಹಾಕುದು ಬ್ಯಾಡ್ರಿ ಅಂತಾರೆ ಇವ್ರು ಇಲ್ಲಿ.
ಹಾ ಹಾ.
ಹಂಗ ಅವ್ರು ಹೆಂಗ ಪಂಡ್ರಾಪುರಕ್ಕೆ ಹೋದಾಗ ಅವ್ರ ಹಣೆ ಬರ್ದಾಗ ವಿಠ್ಠಲನ ಮೂರ್ತಿ ದರ್ಶನ ಮಾಡೋದು ಹೆಂಗ ಅವ್ರ ಹಣೆ ಬರ್ದಾಗ ಇಲ್ಲೋ, ಇವ್ರು ಮಕ್ಕೊಂಡವ್ರ ಹಣೆ ಬಾರದಾಗ ಇವತ್ತು ಬೆಳತನ ಮಾಳಿಂಗರಾಯನ ನುಡಿ ಕೇಳೋದು ಇವ್ರ ಹಣೆ ಬಾರದಾಗ ಇಲ್ಲ.
ಹೌದು. ಹಾ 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 ಹಾ.
ಇದ್ದವ್ರಿಗೆ ಅಟ್ಟೆ ಸಿಗ್ತದ, ಇರ್ಲಾರ್ದವ್ರು ಎಣ್ಣೆ ಹಚ್ಕೊಂಡು ಮಣ್ಣಾಗ ಹೊಳ್ಳಾಡಿದ್ರು ಸಹಿತ ನಿಮಗ್ ಸಿಗುದಲ್ಲ.
ಹೌದು. ಹಾ ಹಾ ಹಾ.
ಕಣ್ಣಿಗೆ ಕಾಣ್ತದ,
ಹೌದು.
ಕೈಗೆ ಬರುದಿಲ್ಲ ಸರ್.
ಜಾತ್ರೆಗೆ ಹೋಗಿದ್ದೇವ್ ನಾವು ಅತಾರ ಕರೆ.
ಯಾಕ್ರಿ ಕನ್ನಾಳಗೌಡ್ರ ಮಗ್ಲಾರ ಕೇಳಿ ನೋಡ್ರಿ, ಕರೆ ಏನು ಸುಳ್ಳು.
ಹಾ ಹಾ.
ಸಣ್ಣ ಸಣ್ಣ ಹುಡುಗರಿಗೆ ಬಿಟ್ಟಾರ, ಹೆಣ್ಮಕ್ಳಿಗೆ ಬಿಟ್ಟಾರ, ಎಲ್ಲಾರು ಬ್ಯಾಗ್ ಕಾಯ್ದು ಇವ್ರು ವಿಠ್ಠಲ್ ಮಾರಿ ನೋಡೋದು ಹೊಳ್ಳಿನೇ ಬಂದ್ರ ಕರೆ.
ಹೌದು. ಹಾ ಹಾ.
ಇವ್ರ ಹಣೆ ಬರದಾಗ ಬರದಿಲ್ಲ, ಸಿಗುದು ಯೋಗ ಇಲ್ಲ ಇವ್ರಿಗೆ.
ಹೌದು. ಹಾ ಹಾ.
ಹಂಗ ಮಕ್ಕೊಂಡವ್ರ ಹಣೆ ಬರದಾಗ ಬರೇ ಉಣುದು ಅಟ್ಟೆ ಬರ್ದಾನ ದೇವ್ರ.
ಹೇಳ್ರಿ ಅವ್ವ, ಹೇಳ್ರಿ.
ಇಟ್ಟು ಕೇಳಿ ಮುಕ್ಕೋತಾರ ಅಂದ್ರೆ ಎಟ್ಟರ ಗಟ್ಟಿರ್ಬೇಕಂದ್ರೆ
ಹಾ ಹಾ ಹಾ.
ಇರ್ಲಿ ಇಲ್ರಿ.
ಇಲ್ರಿ.
ಪಾಪ ನಿದ್ದೆ ಹತ್ತದವ್ರಿಗೆ ಎಬಸುರ ಅಂದವ್ರಿಗೆ ಪಾಪ ಅತ್ತ, ನಮಗ್ ಬಂದಿತ್ತಂತೀನಿ ಪಾಪ ಇರ್ಲಿ.
ಹಾ ಹಾ.
ಯಾಕಂದ್ರೆ ನಮಗ ಇಲ್ಲೆಲ್ಲಾ ವಾದಿ ಇದ್ರ ಬಿದ್ರ ಮ್ಯಾಳಗೊಳದವ್ರು ಇರ್ತಿರ್ತಾರ, ಇಂಥ ಮಾತನ್ನೇ ಹಿಡಿತಿರ್ತಾರ.
ಹಾ ಹಾ.
ಅಂತ ತ್ರಿಕಾಲ ಜ್ಞಾನಿ ಉಂಡು ಊಟ ಕಂಡ ಕನಸು ಹೇಳ್ತಕ್ಕಂಥ ಅಮೋಘ ಸಿದ್ಧ ಮುತ್ಯನ ಪವಾಡಕ್ಕೆ ಏ ಇದೆ ಹಂಗ್ರಿ, ಆ ರಿಪೋರ್ಟ್ ತೊಗೊಂಬರ್ರಿ ಈ ರಿಪೋರ್ಟ್ ತೊಗೊಂಬರ್ರಿ ಅನ್ನೋರು.
ಹೌದು. ಹಾ ಹಾ. ಹಾ ಹಾ.
ರಿಪೋರ್ಟ್ ಅಟ್ಟೆ ಅಲ್ಲ, ಇಲ್ಲೊಂದು ಪ್ರತ್ಯಕ್ಷ ದರ್ಶಿ ಮೊನ್ನೆನೆ ಆಗ್ಯದ ಪವಾಡ, ಇದೇ ಒಂದು ತಿಂಗಳದೊಳಗ.
ಹೌದು. ಹಾ ಹಾ. ಹೌದು.
ಬಾರೋ ಬಾರೋ ಕಲ್ಲು ಈ ಕಡೆ ಬಾ, ನಿಮ್ಮ ಮಾವನಂಗಾರ ಹೇಳಕತ್ತಿ ನನಗರ ಹೇಳಕತ್ತಿ ಬಾ, ನೀನೇ ಬಾ ಮ್ಯಾಲ ಬಾ ಇಲ್ಲಿ.
ಹಾ. ಬರ್ರಿ ಕಲ್ಲೋಣರ.
ಇವರು ಕಲ್ಲೋಣ್ಣ ಲವಿಗಿ ಅಂತೇಳ್ರಿ.
ಹಾ ಹಾ.
ಇವರು ಬಾಗೇವಾಡಿ ಅಲ್ಲ ಅಲ್ಲ ಹಳೆ ಆಗೋದಕ್ಕಿಂತ ಮೊದಲೇ ಈ ಮಾಸ್ತರ್ ಹಳೆಯರಿ ಇವರು.
ಬಾಗೇವಾಡಿ ಊರ್ ಹಳ್ಯಾರಿ. ಹೆಂಗನ್ರಿ? ಹಾ ಹಾ.
ಇವರು ಕಾಣಿಸ್ತಾರ ಇಲ್ರಿ? ಅಲ್ಲ
ಸರ್, ನಿಮ್ಕಿನ್ನ ಒಂದ್ ಸ್ವಲ್ಪ ಒಂದ್ ಇದು ಅದಾರಲ್ರಿ ಹೋಲಿಕೆ.
ಹಂಗೇನಿಲ್ಲ,
ಹಾ,
ಎಲ್ಲರಿಗೂ ಕಾಣಿಸ್ತಾರ್ರಿ.
ಕರ್ದಿದ್ಕು ಇದು ಬೇಕಲ್ರಿ ಮತ್ತ.
ಈ ಒಂದ ತಿಂಗಳ ಹಿಂದ ನನ್ನಪ್ಪ ಅಮೋಘ ಸಿದ್ಧ ಮುತ್ಯ ಬಂಡ್ರಕ್ಕೆ ಎಲ್ಲಿ ಹೋಗಿದ್ರು?
ಎಲ್ರಿಪ್ಪ?
ಟಾಕಳಿನೂ ಅಂತಾರ ಅವ್ರಿಗೆ, ಉಮರಾಣಿನೂ ಅಂತಾರ.
ಹೌದು.
ದರು ಪೀರ್ಗೊಂಡ ತಿಳ್ಕೊಂಡು ಮುತ್ಯನ ಭಕ್ತ ಎಲ್ಲಾರು ನೋಡಿರಿ.
ಹಾ ಹಾ.
ಪೀರ್ಗೊಂಡ ದರು ಗೊತ್ತಲ್ರಿ, ನೋಡ್ಯಾರ.
ಹೌದು.
ಮುತ್ಯಾಗ ಅವನು ವರ್ಷ ಕರೆಸ್ಕೊಳ್ಳೋದು ಅವನ ಹಂಬಲ, ಪ್ರೇಮ, ಭಕ್ತಿ. ಅದೇ ಪ್ರಕಾರ ಕರೆಸ್ಕೊಂಡು ಹೊಂಟಾರ. ಮುತ್ಯಾರು ಹೋಗ್ಕೋತ ಬಂದಾರ.
ಹೌದು.
ಈ ತಿಂಗಳ ಹಿಂದ ಅವನ ಮನೆಗೆ ಮುತ್ಯಾರು ಭಂಡಾರಕ್ಕ ಮಾಳಿಂಗರಾಯನ ಬೆತ್ತ ತಗೊಂಡು ದರುಣ ಮನೆಗೆ ಹೋಗ್ಯಾರ.
ಹಾ ಹಾ.
ಹೋಗ್ಯಾರ. ಚಂಜಾಳೆ ಬೆತ್ತ ಹಚ್ಚಿ ಅದು ಏನು ಪೂಜೆ ಪುನಸ್ಕಾರ ಮಾಡೋದು ಮಾಡಿ ಪ್ರಸಾದ ಮಾಡಿ ಮಕ್ಕೊಂಡಾರ. ಬೆಳಗಿನ ಜಾವ ಎದ್ದು ಜಳಕ ಮಾಡಿ ಮತ್ತೆ ಬೆತ್ತ ಪೂಜೆ ಮಾಡಿ ಮುಂದ ದೇವ್ರು ಹೇಳುದು ಮಾಡುದು ಭಕ್ತರಿಗೆ ಆಯಾರಿ ಮಾಡೋದು ಮಾಡಿ ಚಾಲೂ ಮಾಡೋದು ತಮ್ಮದು ಮಾಡ್ಯಾರ. ಇದು ಮುತ್ತಾರ ಕರ್ತವ್ಯ.
ಹೌದು.
ಪೂಜೆ ಮಾಡೋದು, ಗಂಟಿ ಹೊಡಿದು, ಶಂಖ ಹಿಡಿದು ಎಲ್ಲ ಇದು ಮುತ್ತನ ಕರ್ತವ್ಯ. ಇನ್ನು ಮನೆಯವರ ಕರ್ತವ್ಯ ಏನಂದ್ರ, ನಮ್ಮನೆಗೆ ಮಾಳಿಂಗರಾಯ ಮುತ್ಯಾನ ಬೆತ್ತ ಬಂದಾದಂದ್ರ ಮಾಳಿಂಗರಾಯನ ಮುಂದಿದ್ದಿರತಕ್ಕಂಥ ದೀಪ
ಏನ್ರಿಪ್ಪ? ಹಾ ಹಾ. ಹೌದು.
ದೀಪ ಮುತ್ಯಾಂದು ಮುತ್ಯ ಇಲ್ಲಿ ಭಂಡಾರ ಮುಗಿಸಿ ಹೊಳ್ಳಿ ಹೋಗುವರೆಗೂ ದೀಪಕ್ಕೆ ಏನೋ ಧಕ್ಕೆ ಆಗಬಾರದು, ಅದು ಏನೂ ಆಗಬಾರದು ಅನ್ನುವಂಥದ್ದು ಕಾಯುವಂತಹದ್ದು ಕರ್ತವ್ಯ ಕರೆಸಿರ್ತಕ್ಕಂಥ ಎಲ್ಲಾ ಭಕ್ತರ ಕರ್ತವ್ಯ.
ಹಾ ಹಾ. ಹೌದು. ಹೌದು.
ನಮ್ಮನೆ ಕರ್ಸರ್ ನಾವು ಕಾಯ್ಬೇಕು, ನಿಮ್ಮನೆ ಕರ್ಸರ್ ನೀವು ಕಾಯ್ಬೇಕು.
ಹಾ ಹಾ.
ಹೌದಾ?
ಹೌದು.
ಹಿಂಗ ಆ ದರುಣಮ್ಮ ಧರ್ಮ ಪತ್ನಿ ಆಗಿರ್ತಕ್ಕಂಥ ಲಕ್ಷ್ಮೀ ಗೌಡ್ತಿ.
ಹಾ
ಲಕ್ಷ್ಮಿನೇ ಇಲ್ರಿ, ಮತ್ತ ಏನ್ರ ಅಂತ ಯಾರ್ದ ಯಾರಿಗ ಜೋಡಿಸಿನ ಅಂತೀನಿ. ಇದು ಮೊದಲೇ ಚಡಚಣ ಮಂದಿ ಬಹಳ.
ಹಾ ಹಾ
ಲಕ್ಷ್ಮೀ ಗೌಡ್ತಿ ಮುತ್ತ ಅಲ್ಲೇ ಮಗ್ಲು ಈ ಕಡೆ ಬೆತ್ತ ಹಚ್ಚಾರ, ಈ ಕಡೆ ಮಗ್ಲು ಕೂತಾರ, ಸುತ್ತ ಮುಂದ ಭಕ್ತರೆಲ್ಲ ಕೂತಾರ. ಹಾ, ಬಾಗಿಲು ಒಂದೇ ಅಡ್ಡ.
ಹೌದು.
ಸುತ್ತಮುತ್ತ ಮುತ್ಯ ಬಂದಾನಂದ್ರೆ ಎಲ್ಲ ಟಾಕ್ಳಿ ಮಂದಿ ಎಲ್ಲ ರಗಡ್ ಬಳಗದಲ್ಲಿ ಮುತ್ತನ ಭಕ್ತರು, ಉಮರಾನ್ ಟಾಕ್ಳಿ ಮಂದಿ ಎಲ್ಲಾ ಕೂಡ್ಯಾರ.
ಹಾ ಹಾ ಹೌದು.
ಈಕಿ ನಮ್ಮ ಲಕ್ಷ್ಮೀ ಗೌಡ ದೀಪ ಕಾಯ್ಕೋತ ಕೂತಾಳ. ಎಣ್ಣೆ ರೆಕ್ಕಮದಿತ್ತೇನೋ, ಗಾಳಿ ಬಿಟ್ಟಿತ್ತೇನೋ, ಹಂಗ ಹಿಂಗ
ಹಾ ಹಾ
ಹಿಂಗ ಹೊಳ್ಳಿ ನೋಡಿದ್ರೊಳಗೆ ಒಂದು ದೀಪನೇ ಹೋಗ್ಬಿಟ್ಟದ.
ಹಾ ಹಾ
ಹಂದ್ ಗಾಬರಿ ಆಗಿಬಿಟ್ಟಾಳ.
ಹೌದು.
ಮಾಳಿಂಗರಾಯ ಮುತ್ತನ ಮುಂದಿನ ದೀಪ ಶಾಂತ ಆಗಬಾರದು, ಶಾಂತ ಆಯ್ತಂದ್ರೆ ಏನು ನಮಗ ಕ ಕಂಟಕ ಒದಗುತ್ತೋ ಗೊತ್ತಿಲ್ಲ, ಹ್ಯಾಂಗ್ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಕಲ್ಲೂನು ಅಲ್ಲೇನ, ಕಲ್ಲೂನು ಸಂಗಟ ನಮ್ಮ ಸುನಿಲ್ ಗೌಡ್ರು ಮುಕ್ಕೊಂಡಿರ್ಬೇಕು.
ಹಾ ಹಾ ಹೌದು.
ಅವ್ರು ಬಹುಶಃ ಹೈರಾಣ ಆಗ್ಯಾರ ಮೂರ್ನಾಲ್ಕು ದಿವಸ ಹಿಡ್ಕೊಂಡು.
ಹಾ ಹಾ
ಸುನಿಲ್ ಗೌಡ್ನು ಊಟದ ಬಲಿ ಕೂತಾರಲ್ರಿ.
ಹೌದು.
ಹಾ, ನಮ್ಮ ಟಾಕ್ಳಿ ಸುನಿಲ್ ಅಣ್ಣ ಕಲ್ಲು ಹಿಂದೆ ಅದಾರ, ನಮ್ಮ ಲಕ್ಷ್ಮಿ ಅಕ್ಕೋರು ದೀಪಿನ ಬಲ್ಲಿ ಅದಾರ. ಪಟ್ನೆ ಸುನಿಲ್ ಅಣ್ಣ ದೇವ್ರ ಮುಂದಿನ ದೀಪಾನೇ ಹಿಂಗೈತಿ, ಹಂಗ ತಂಗಿ ಹಿಂಗ್ಯಾಕ ಆಯ್ತತ್. ಅವ್ರೂ ಗಾಬರಿ ಆದ್ರ ಇವ್ರೂ ಗಾಬರಿ ಆದ್ರ ಎಲ್ಲರ ಸಮಕ್ಷಮ ಅಲ್ಯಾರ. ಹಗಲತ್ತಿದು ಅಗ್ದಿ ಬೆಳಕು ಬಿದ್ದದ. ಇದೇನು ರಾತ್ರಿ ಟೈಮ್ ಅಲ್ಲ, ನಸಕಿನಾಗ ನಿದ್ದೆಗಣ್ಣಾಗಲ್ಲ, ಏನೂ ಅಲ್ಲ. ಹಗಲತ್ತಿನ ಸಮಯದೊಳಗ ಹಾ ಹತ್ತು ಹನ್ನೊಂದರ ಟೈಮದೊಳಗ ಹಿಂಗ ಆಗಬಾರದು, ದೇವ್ರ ಮುಂದಿನ ದೀಪ ಹಿಂಗ್ಯಾಕ ಆಯ್ತಂತ ತಿಳ್ಕೊಂಡು ವಿಚಾರ ಮಾಡಿ ಹಚ್ಚು ನಡಿ ಅಂತ ತಿಳ್ಕೊಂಡು ಹಿಂಗ ಈಚೆ ಕಡೆ ದೀಪಕ್ಕ ಹಚ್ಚ ಈಚೆ ಕಡೆ ಹಚ್ಚಬೇಕನ್ನೋದ್ರೊಳಗ ಹಿಂಗೇನು ಹೊಳ್ಳಿ ಹಚ್ಚಬೇಕಂತ ನೋಡಿದ್ರೊಳಗ ಮತ್ತ ದೀಪ ತನ್ನಿಂದ ತಾನೇ ಹೊತ್ತಿ ಬಿಟ್ಟ.
ಹೌದು. ಹಾ ಹಾ ಹೌದು ಹೌದು.
ಎಲ್ಲಿ ಅವರಿಗೆ ಉಮರಾಣಿ ಅವರು ಅಂತಾರ, ಟಾಕಳಿ ಅವರು ಅಂತಾರ, ಎರಡರ ಮಧ್ಯದೊಳಗ ಹೊಲ್ದಾಗ ಅದಾರ.
ಹಾ ಹಾ
ನಮ್ಮ ಪೀರು, ಹಾ ದರಪ್ಪ ಪೀರ್ಗೊಂಡ.
ಹೌದು.
ಇದು ಒಂದು ತಿಂಗಳ ಹಿಂದ ನೀವು ಎಷ್ಟೋ ಮಂದಿ ನಾವಲ್ಲಿ ನೀವಲ್ಲಿ ಮುಂಜಾನೆ ದೀಪ ಹಚ್ಚಬೇಕಾದ್ರೆ ಏಸ್ ಕಡ್ಡಿ ಹಾಳು ಮಾಡ್ತೀವ್ರಿ?
ಹಾ ಹಾ
ನಾ ನಾಲ್ಕೈದು ಕಡ್ಡಿಯರಿ ಹಾಳು ಮಾಡ್ತೀವಿ.
ಮನ್ಯಾಗ ಸ್ವಲ್ಪ ಜಗಳ ಐತು, ಒಂದ್ ಕಡ್ಡಿ ಬಿ ಪೂರಾ ಆತದಲ್ರಿ. ಹಾ ಹಾ
ಆ ಸಿಟ್ಟು ಒಯ್ದು ಕಡ್ಡೆ ಮೇಲೆ.
ಹಾ ಹಾಕ್ತಾರ ನಮ್ಮ ಅವ್ವಗಳವ್ರು.